ಸರ್, ಇವತ್ತು ಬೆಳಿಗ್ಗೆಯಿಂದಾನು ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದೀರಾ. ನಿಮ್ಗೂ ಗೊತ್ತಿರ್ಲಿಲ್ವೇನೋ ಈ ತರ ಅಭಿಮಾನಿಗಳು ಕ್ಯಾನ್ ಕೊಟ್ಟು, ಪುಸ್ತಕ ಕೊಟ್ಟು, ಸ್ಕೂಲ್ ಮಕ್ಕಳಿಗೆ ಹೆಲ್ತ್ ಕ್ಯಾಂಪ್ ಮಾಡಿ, ರಕ್ತ ಡೊನೇಟ್ ಮಾಡಿ ಒಪ್ತಾ ಇರ್ಲಿಲ್ಲ ನೀವು ಹುಟ್ಟಹಬ್ಬನ.
ನಾನು ಈ ಹುಟ್ಟಿದಬ್ಬದ ಕಾರ್ಯಕ್ರಮಗಳನ್ನು ಯಾವತ್ತೂ ಕೂಡ ನಾನು ಸ್ವಾಗತ ಮಾಡ್ದನಲ್ಲ, ಒಪ್ಪಿದವನು ಅಲ್ಲ. ಅದರಿಂದ ಯಾವ ಸುಖ ನೆಮ್ಮದಿನೂ ನನಗೆ ಸಿಗೋದಿಲ್ಲ. ನನಗೇನು ಬೇಕಾಗಿರೋದು ಅಂದರೆ, ಈ ಸಾರಿ ಎಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಏನೇ ಮನಸ್ಸು ಮಾಡಿದ್ರು ಕೂಡ ಜ ನಮ್ಮ ಅಭಿಮಾನಿಗಳನ್ನು, ಕಾರ್ಯಕರ್ತರನ್ನ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ನಾನು ಸಾಧ್ಯ ಆಗಲಿಲ್ಲ. ಅಂತಿಮವಾಗಿ ಅವರ ಅಣತಿಯಂತೆ ನಾನು ಹಿಡಿಬೇಕಾಗ್ತದೆ. ನನ್ನ ಎಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಎಪ್ಪತ್ತೈದು ವರ್ಷ ಆಗಿದೆ. ಐವತ್ತು ವರ್ಷದ ದಶಕದ ದಿನ, ಐದು ದಶಕ, ಐವತ್ತು ವರ್ಷಗಳಿಂದ ಕೂಡ ಜನಸೇವೆ ಜನಾರ್ದನ ಸೇವೆ ಅಂತೇಳಿ ನಂಬಿ ನಾನು ಯಾವತ್ತು ಚುನಾವಣೆಗೆ ನಿಂತನೋ, ಕಾಂಗ್ರೆಸ್ ಪಕ್ಷ ಸೇರಿದ್ನೋ, ಇನ್ನೊಂದು ಪಕ್ಷದ ಕಡೆ ನಾವು ಉಂಡ್ಲಿಲ್ಲ, ಇನ್ನೊಂದು ಪಕ್ಷಕ್ಕೆ ಹೋಗಲಿಲ್ಲ. ಸೀಟ್ ಕೊಡಲಿ ಕೊಡದೇ ಇರಲಿ, ಗೆಲ್ಲಿ ಸೋಲ್ಲಿ, ಒಂದೇ ಪಕ್ಷದಲ್ಲಿ ಒಂದೇ ತತ್ವ ಒಂದೇ ಸಿದ್ಧಾಂತದಲ್ಲಿ ಬಂದಿರತಕ್ಕಂಥವನು. ನನ್ನ ಐದು ದಶಕದಲ್ಲಿ ಜನ ಇವತ್ತು ನನ್ನ ಏಳನೇ ಬಾರಿ ಆಯ್ಕೆ ಮಾಡಿದ್ದಾರೆ. ಬಹುಶಃ ಅವರ ನಿರೀಕ್ಷೆ ಏನಿದೆ ಅಂತ ಹೇಳಿದ್ರೆ, ಸಿರಾ ಒಂದು ಅಭಿವೃದ್ಧಿ ಪಥದಲ್ಲಿ ಹೋಗಬೇಕು, ಸಿರಾ ಅಭಿವೃದ್ಧಿ ಆಗಬೇಕು ಅಂತೇಳಿ ಅದಕ್ಕೆ ಕಂಕಣಬದ್ಧನಾಗಿ ದುಡಿಯೋದಕ್ಕೆ ನಾನಿದ್ದೇನೆ. ನನ್ನ ಅಧಿಕಾರದ ಅವಧಿನಲ್ಲಿ ತ್ರಿವೇಣಿ ಸಂಗಮವನ್ನು ಮಾಡ್ತೇನೆ ಮತ್ತು ಇವತ್ತು ಅಭಿವೃದ್ಧಿ ನಾಗಾಲೋಟದಲ್ಲಿ ಹೋಗೋಕ್ಕೆ ಸಾಧ್ಯವಾಗ್ತದೆ. ಕರ್ನಾಟಕದ ಭೂಪಟದಲ್ಲಿ ಸಿರಾ ಮಿಂಚುವಂತೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಪ್ರತಿಷ್ಠಿತ ಒಂದು ನಿಮಿಷ ಪ್ರತಿಷ್ಠಿತ ಒಂದು ಸಂಸ್ಥೆ ನಿಮಗೆ ಡಾಕ್ಟರೇಟ್ ಕೊಡ್ತು. ಬಟ್ ಎಲ್ಲೋ ಒಂದು ಕಡೆ ಬಹಳಷ್ಟು ಅಭಿಮಾನಿಗಳ ಆಕ್ರೋಶನೂ ಕೂಡ ಆಗಿತ್ತು, ಮತ್ತೆ ಕುಂಚಿಟಿಗ ಸಮುದಾಯದ ಒತ್ತಾಯನೂ ಕೂಡ ಆಗಿತ್ತು. ಕಾಂಗ್ರೆಸ್ ಹೈಕಮಾಂಡ್ ನಿಮ್ಮನ್ನ ಗುರುತಿಸ್ತಿಲ್ಲ ಸಚಿವ ಸ್ಥಾನಕ್ಕೆ, ಯಾಕೆ ಸರ್ ಇದು?
ಈಗ ಈಗ ನೀನು ಹೇಳಿದ್ದೀಯಲ್ಲ, ನೀನು ಹೇಳಿದ್ದರೆ ಅವರೆಲ್ಲರಿಗೂ ಕೇಳುತ್ತೆ, ನೋಡೋಣ ಏನು
ಅಲ್ಲ, ಅದಕ್ಕೊಂದು ಉತ್ತರ
ಸರ್, ತಮ್ಮ
ತೀರ್ಮಾನ ಮಾಡ್ತಾರೆ.
ಕೊಟ್ಬಿಟ್ರೆ.
ಅಭಿಮಾನಿಗಳು ಮಾಡಿದಂತ ಇವತ್ತಿನ ರೂಪುರೇಷೆ ತೃಪ್ತಿ ತಂದಿದೆಯಾ ಸರ್?
ನನಗೆ ತೃಪ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಅಭಿಮಾನಕ್ಕೆ ನಾನು ಶರಣಾಗಿದ್ದೇನೆ. ನಾನೇನು ಕೂಡ ಇಲ್ಲ ಅನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ.
ಸರ್, ಕೊನೆಯದಾಗಿ ತಾಲೂಕಿನ ಮೂಲೆ ಮೂಲೆಯಿಂದ ನಿಮಗೆ ವಿಶ್ ಮಾಡ್ಬೇಕು ಅಂತ ಬಂದಿದ್ದಾರೆ ಅಭಿಮಾನಿಗಳಿಗೆ ಹೇಳಕ್ ಏನ್ ಬಯಸ್ತೀರಾ ಸರ್?
ಆಗಿದೆ ಅಭಿಮಾನಿಗೆ ನಾನು ಹೇಳ್ತಕ್ಕಂಥದ್ದಷ್ಟೇ, ಇನ್ನು ಐದು ವರ್ಷಗಳ ಕಾಲ, ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಮಾತ್ರ. ನನಗೆ ಎಂಬತ್ತು ವರ್ಷ ತುಂಬಿದ ಮೇಲೆ ಮಾಡೋದು. ಇನ್ನು ಐದು ವರ್ಷ ಯಾವ ಹುಟ್ಟಿದಬ್ಬ ಇಲ್ಲ.
ಬರ್ತ್ಡೇ ಅಂತ ಬರಬಾರ್ದು.
ನಾನು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ನನಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜನ ಬರ್ತಲೇ ಇರ್ತಾರೆ, ಮಾತಾಡೋದೇ ಆಗುತ್ತೆ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡಬೇಕು. ಈಗ ನಾನು ಬೆಳಿಗ್ಗೆ ಮುಖ್ಯಮಂತ್ರಿಗಳ ಇವತ್ತು ನಾನು ಹುಟ್ಟುಹಬ್ಬ ಇದ್ದಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಮಂಡ್ಯಕ್ಕೆ ಹೋಗೋದಕ್ಕೆ ಆ ಕಾರ್ಯಕ್ರಮವನ್ನು ರೂಪಿಸಿ ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಹೇಳಿದಂತೆ ಹಣವನ್ನು ತರೋದಕ್ಕೋಸ್ಕರ ನಾನು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ಹೋಗ್ತಾ ಇದ್ದೀವಿ.
ಸರ್, ಸಿರಾ ರಾಜ್ಯ ಜಿಲ್ಲೆ ಆಗುತ್ತೆ ಅಂತ ರಾಜ್ಯಾದ್ಯಂತ ಒಂದು ಸುದ್ದಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಸರ್?
ಅದಕ್ಕೇನು ಅನುಮಾನ ಯಾಕೆ ಅನುಮಾನ ಯಾಕೆ ಬೇಕು? ಜಿಲ್ಲೆ ಆಗದೆ ಇದು.
ಹೌದಾ ಸರ್?
ಮಹೇಶ್ ಆರೋಗ್ಯರೆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಹಿಂದುಳಿದ ವರ್ಗ. ಇಂದು ನಮ್ಮ ತಾಲೂಕಿನೆಲ್ಲ ಇವತ್ತೊಂದು ವಿಶೇಷವಾದ ದಿನ ಅಂತ ಹೇಳಿದ್ರೆ, ನಮ್ಮ ಒಂದು ನೆಚ್ಚಿನ ನಾಯಕರು, ಜನಪ್ರಿಯ ನಾಯಕರು, ಹೇಮಾವತಿಯ ಹರಿಕಾರರು ಮತ್ತು ಇವತ್ತು ಸಿರಾ ತಾಲೂಕಿನ ಇವತ್ತು ಅಭಿವೃದ್ಧಿ ಪಥದತ್ತ ಸಾಕಷ್ಟು ಕೊಂಡೊಯ್ಯೋದಕ್ಕೆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಶ್ರಮವನ್ನು ಹಾಕಿ ಇವತ್ತು ಅದನ್ನ ಇವತ್ತು ಅವರಿಗೆ ಹಾಕಿದಂತ ಒಂದು ಮತವನ್ನ ಸಾರ್ಥಕಗೊಳಿಸಿ ಇವತ್ತು ನಿಜವಾಗಿಯೂ ಇವತ್ತು ಎಲ್ಲಾ ನಿಟ್ಟಿನಲ್ಲಿ ಇವತ್ತು ಒಂದು ಶಿಕ್ಷಣ ಇರ್ಬೋದು, ಒಂದು ಆರೋಗ್ಯ ಇಲಾಖೆ ಇರ್ಬೋದು ಮತ್ತು ಎಲ್ಲ ಇಲಾಖೆಗಳನ್ನು ಸಹ ಇವತ್ತು ಶಕ್ತಿ ಮೀರಿ ತಮ್ಮ ಅವಿರತ ಪ್ರಯತ್ನವನ್ನು ಹಾಕಿ ಇವತ್ತು ಇಡೀ ಸರ್ವಾಂಗೀಣ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಶ್ರಮಿಸಿರ್ತಕ್ಕಂಥ ನಮ್ಮ ಮಾಜಿ ಸಚಿವರು ಮತ್ತು ದೆಹಲಿ ಕರ್ನಾಟಕ ಸರ್ಕಾರದ ವಿಶೇಷ ದೆಹಲಿ ಪ್ರತಿನಿಧಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಇವತ್ತು ಅವರ ಒಂದು ಜನ್ಮದಿನ. ನನ್ನ ಎಲ್ಲ ಸ್ನೇಹಿತರ ಪರವಾಗಿ ನಾನು ಅವರಿಗೆ ಒಂದು ಜನ್ಮದಿನದ ಶುಭಾಶಯಗಳನ್ನ ನಾನು ಕೋರೋದಕ್ಕೆ ಇಚ್ಛೆ ಪಡ್ತೀನಿ. ಭಗವಂತ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಹೆಚ್ಚಿನ ಒಂದು ಸಹಕಾರವನ್ನು ಜನಗಳಿಂದ ಪಡೆದು ಇವತ್ತು ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಲಿ ನಮ್ಮ ತಾಲೂಕಿಗೆ ಮತ್ತು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಈ ರಾಜ್ಯಕ್ಕೆ ಅವರು ಮಂತ್ರಿಯಾಗಿ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಲಿ. ಉನ್ನತ ಸ್ಥಾನಕ್ಕೆ ಹೋದಂತ ಕಾರಣದಿಂದ ನಮ್ಮ ಕ್ಷೇತ್ರ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ತದೆ. ಮತ್ತು ಅದೇ ಅಲ್ಲ, ಇವತ್ತು ನಿಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ನೀವು ಮಾಧ್ಯಮದವ್ರಿಗೆ ಗೊತ್ತಿಲ್ಲದೆ ಇರೋದೇನಿಲ್ಲ. ಆದುದರಿಂದ ಅವ್ರಿಗೆ ಮತ್ತೊಮ್ಮೆ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಕೋರೋದಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ದೆಹಲಿ ವಿಶೇಷ ಪ್ರತಿನಿಧಿಗಳಾದಂಥ ಟಿ ಬಿ ಜಯಚಂದ್ರ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ. ಇಡೀ ತಾಲೂಕು ಸಂಭ್ರಮ ಪಡ್ತಕ್ಕಂಥ ವ್ಯಕ್ತಿತ್ವ, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅನುಭವ ಇರತಕ್ಕಂಥ ಟಿ ಬಿ ಜಯಚಂದ್ರ ಅವರು ಇವತ್ತಿನ ಸರ್ಕಾರದ ಮಂತ್ರಿಮಂಡಲದಲ್ಲಿ ಇರಬೇಕಾಗಿತ್ತು ಅನ್ನೋದನ್ನ ಕೊರತೆ ಬಿಟ್ಟರೆ ಅದು ಆ ಕೊರತೆ ಇಡೀ ಕ್ಷೇತ್ರದ ಜನರನ್ನ ಕಾಡ್ತಾ ಇರ್ತದೆ. ಯಾಕಂದ್ರೆ ನೀವು ಪ್ರತಿ ಸಾರಿ ಕ್ಯಾಬಿನೆಟ್ ಆದ್ಮೇಲೆ ಕ್ಯಾಬಿನೆಟ್ ಬ್ರೀಫ್ ಮಾಡ್ತಾರಲ್ಲ, ಅವಾಗ ಟಿ ಬಿ ಜಯಚಂದ್ರ ಅವರ ಉಪ ಅನುಪಸ್ಥಿತಿ ಎದ್ದು ಕಾಡ್ತದೆ. ನಾವು ಇವರ ಎಪ್ಪತ್ತೈದನೇ ಬರ್ತ್ಡೇ ಪ್ರಯುಕ್ತ ಶಿರಾ ಎಲ್ಲ ನಾಯಕರ ಪರವಾಗಿ ಒಂದು ಒತ್ತಡವನ್ನ ಹೇಳ್ತಾ ಇರೋದು, ಈ ಸರ್ಕಾರ ಸಿದ್ದರಾಮಯ್ಯನವರ ಎರಡನೇ ಹಂತದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸರ್ಕಾರ ಜಿ ಬಿ ಜಯಚಂದ್ರ ಅವ್ರನ್ನ ಎರಡನೇ ಈ ಹಂತದಲ್ಲಿ ಸಚಿವ ಸಂಪುಟಕ್ಕೆ ತಗೊಳ್ಬೇಕು. ಆ ಮುಖೇನ ಸರ್ಕಾರಕ್ಕೆ ಒಂದು ಘನತೆ. ಆಕ್ಚುಲಿ ಟಿ ಬಿ ಜಯಚಂದ್ರ ಸಾಹೇಬರು ಸರ್ಕಾರದಲ್ಲಿರೋದು, ಮಂತ್ರಿಮಂಡಲದಲ್ಲಿರೋದು ಕೂಡ ಅವರ ಸರ್ಕಾರಕ್ಕೆ ಘನತೆ. ಹಾಗಾಗಿ ನಾನು ಇವತ್ತಿನ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಎಲ್ಲ ಜನ ಸಂಭ್ರಮಿಸ್ತಾ ಇದ್ದಾರೆ ಅವ್ರ ಎಪ್ಪತ್ತೈದು ವರ್ಷ. ನೀವು ನೋಡ್ಬೇಕು ಆಕ್ಚುಲಿ ಯಾಕೆ ಜಯಚಂದ್ರ ಬಹಳ ಇಂಪಾರ್ಟೆಂಟ್ ಅಂದ್ರೆ, ಒಂದು ಕಾಲದಲ್ಲಿ ಸಿರಾದಲ್ಲಿ ನೀವೇನಾದ್ರೂ ಹೋಟ್ಲಲ್ಲಿ ನೀರ್ ಕೇಳ್ಬೇಕಂದ್ರೆ ನೀರ್ ಕುಡಿದ್ರಿ, ನೀವು ತಿಂಡಿನ ಕಾಫಿನ ತಗೊಂಡ್ರೆ ಅಷ್ಟೇ ನೀರ್ ಕೊಡ್ತಿದ್ರು. ಇವತ್ತು ಹೇಮಾವತಿ, ನೇತ್ ಅಪ್ಪರ್ ಭದ್ರಾ, ಎತ್ತಿನಹೊಳೆ ಮೂರು ನದಿಗಳ ತ್ರಿವೇಣಿ ಸಂಗಮ ಆಗಿದೆ. ಅದಕ್ಕೆ ಅದ್ರ ಹಿಂದೆ ಬಹಳ ದೂರದೃಷ್ಟಿ ಇರ್ತಕ್ಕಂಥ ವ್ಯಕ್ತಿತ್ವ, ಅಂತಹ ವ್ಯಕ್ತಿತ್ವವನ್ನ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಅವ್ರಿಗೆ ಆರೋಗ್ಯ, ಆಯುಷು, ಅಧಿಕಾರ ಎಲ್ಲವೂ ಪ್ರಾಪ್ತ ಆಗ್ಲಿ ಅಂತ ಈ ಶಿರಾ ಕ್ಷೇತ್ರದ ಎಲ್ಲ ಜನರ ಪರವಾಗಿ ಹಾರೈಸ್ತಿದ್ದೆ.
ಸರ್, ಒಂದು ಪ್ರಶ್ನೆ, ಪ್ರತಿಷ್ಠಿತ ಸಂಸ್ಥೆಗಳು ಎಲ್ಲವೂ ಎಲ್ಲರೂ ಕೂಡ ಗುರುತಿಸ್ ಗುರುತಿಸ್ತಾ ಇದ್ದಾರೆ ಟಿ ಬಿ ಜಯಚಂದ್ರ ಅವ್ರನ್ನ. ಎಲ್ಲ ಒಂದು ಕಡೆ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಗುರುತಿಸ್ತಿಲ್ಲ ಗುರುತಿಸ್ತಿಲ್ಲ ಅವ್ರನ್ನ ಅನ್ಸ್ತಾ ಇದೆ.
ಅದೇ ಅದೇ ಈಗ ಈ ಗುರುತಿಸಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮ ಒತ್ತಡ ಏನಂತಂದ್ರೆ, is the genuine ಅಂದ್ರೆ ಲಾಬಿ ಅಲ್ಲ ಅಂದ್ರೆ ಅಲ್ಲ, ನಾ ಒಂದ್ ವರ್ಷ ಅಲ್ಲ, ಅಫ್ಕೋರ್ಸ್ ನಾನ್ ನಾನು ಅದನ್ನೇ ಹೇಳ್ತಾ ಇರೋದು.
ಇಲ್ಲ, ಮುಗ್ದೇ ಹೋತೊಂದು ಅಧಿವೇಶನ.
ಇಡೀ ಕೆಲ್ಸನ, ಸರ್ಕಾರದ ಕೆಲ್ಸನ ಮನೆ ಕೆಲ್ಸ ತರ ಹೆಗಲ ಮೇಲೆ ಹಾಕೊಂಡ್ ಮಾಡ್ತಕ್ಕಂಥ ವ್ಯಕ್ತಿತೆ, ಆ ವ್ಯಕ್ತಿಗೆ ಇನ್ನೊಂದು ಅವಕಾಶ ಲಭ್ಯ ಆಗ್ತದೆ. ನಮ್ಮೆಲ್ಲರ ಆಶೆ ಇದೆ. ಆ, ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ, ಮನವಿ ಮಾಡ್ತಾ ಇದೀವಿ, ಟಿ ಬಿ ಜಯಚಂದ್ರ ಅವ್ರನ್ನ ಈ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕಂತ ಒತ್ತಡ ಮಾಡ್ತಾ ಇದೀವಿ.
ಕಳೆದ ಸರ್ಕಾರದ ಮಂತ್ರಿಗಳಾಗಿ ನಲವತ್ತೆಂಟು ಉಪಸಮಿತಿಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರೆ ಇವತ್ತು ಸಾಕಷ್ಟು ಅನುಭವ ಇದೆ. ಬಹುಶಃ ಈಗ ಸರ್ಕಾರಕ್ಕೂ ಸಹ ಎಲ್ಲೋ ಒಂದ್ ಕಡೆ ಅರಿವಾಗಿದೆ ಅಂತ ಕಾಣ್ತಾ ಇದೆ. ಬಹುಶಃ ನಾವೆಲ್ಲ ನೋಡ್ತಾ ಇರ್ತೀವಲ್ಲ ದಿನ ಸುದ್ದಿ ಮಾಧ್ಯಮಗಳಲ್ಲಿ ಇವತ್ತು ಸರ್ಕಾರದಲ್ಲಿ ಆಗ್ತಿರ್ತಕ್ಕಂಥ ಕೆಲಸ ಕಾರ್ಯಗಳು. ಸೊ ಆದ್ರಿಂದ ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿಯೂ ಜಯಚಂದ್ರ ಸಾಹೇಬ್ರನ್ನ ಪರಿಗಣಿಸ್ತಾರೆ ಅಂತ ಹೇಳಿ ನಮ್ಮ ಇಡೀ ನಮ್ಮ ಸಿರಾ ಕ್ಷೇತ್ರದ ನಾವೆಲ್ಲ ಮತದಾರರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಇದು ನಮ್ಮೆಲ್ಲರ ಒಂದು ಒಂದು ಒತ್ತಾಯ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.